ಎಲ್ಲ ಒಂದು ತುಂಬ ಒಳ್ಳೆಯದಾಗುತ್ತೆ. ಮಕರ ರಾಶಿಗೆ ಒಳ್ಳೆಯದಾಗುತ್ತೆ ಅಂತಿದ್ರೆ ತುಂಬ ಕಷ್ಟ ಆಗುತ್ತೆ. ಮಕರ ರಾಶಿಯವ್ರಿಗೆ ಸಿಕ್ಕಾಪಟ್ಟೆ ತೊಂದರೆಗಳಿದ್ದಾವೆ. ಯಾಕಂದರೆ ಗುರು ಕೆಟ್ಟು ಕೆರೆ ಹಿಡ್ದಿದ್ದಾನೆ, ಅದು ತುಂಬ ದೊಡ್ಡ ತಲೆನೋವು. ಕೇತು ಅಂತೂ ನಿಮ್ಮನ್ನು ಹಾಳು ಮಾಡ್ತಾವನೆ. ಈ ವಾರ ಅಂತೂ ಮಕರ ರಾಶಿಯವ್ರಿಗೆ ಹೇಗೆ ಅಂದರೆ ತುಂಬ ತೊಂದರೆಯನ್ನು ಕೊಡ್ತಾನೆ. ಕೇತು ಕೆಟ್ಟಿದ್ದಾನೆ, ರಾಹು ಇನ್ನೂ ಕೆಟ್ಟಿದ್ದಾನೆ, ರಾಹು ತುಂಬ ಕೆಟ್ಟಿದ್ದಾನೆ. ಚಂದ್ರ ಮತ್ತು ಚಂದ್ರನೂ ಶನಿನೂ ತುಂಬ ಪವರ್ಫುಲ್ ಆಗಿದ್ದಾರೆ. ಚಂದ್ರ ಮತ್ತು ಶನಿ ತುಂಬ ಸ್ಟ್ರಾಂಗ್ ಆಗಿದ್ದಾರೆ. ಆದರೆ ನೀವು ತುಂಬ ಕೆಟ್ಟೋಗ್ತೀರಾ. ಈ ವಾರ ಸೂರ್ಯಗ್ರಹ ಅಷ್ಟಮಾಧಿಪತಿ ವ್ಯಯಸ್ಥಾನಕ್ಕಿದ್ದಾನೆ. ಶುಕ್ರ ಕೆಡಬಾರ್ದು, ತಾಯಿಗೆ ತೊಂದರೆ, ಕೆಲಸದಲ್ಲಿ ತೊಂದರೆ, ಅವಮರ್ಯಾದೆ. ಕುಜಗ್ರಹ ನಿಮಗೆ ದಶಮಾಧಿಪತಿ ವ್ಯಯಸ್ಥಾನಕ್ಕೆ ಬಂದಾನೆ. ಈ ಪ್ರಪಂಚದಲ್ಲಿ ಮಕರ ರಾಶಿಯವರು ಈ ವಾರ ನೀವು ಏಳೇಳು ಜನ್ಮಕ್ಕೆ ಆಗುವಷ್ಟು ಪ್ರಾಬ್ಲಮ್ ಅನುಭವಿಸ್ತೀರಾ. ಈ ವಾರ ನೀವು ಹುಷಾರಾಗಿಲ್ಲ ಅಂದರೆ ಮಾತಿನ ಮೇಲೆ, ವ್ಯವಹಾರದ ಮೇಲೆ, ಕಂಡರ್ ಸುದ್ದಿ ನಿಮ್ಗೆ ಯಾಕೆ, ಕಂಡವ್ರ ಬಗ್ಗೆ ಯಾಕೆ, ಕಂಡವ್ರ ಬಗ್ಗೆ ಬೆಳ್ಳೆಣ್ಸೋಕೆ ಹೋದರೆ, ಕಂಡವ್ರನ್ನ ಉದ್ಧಾರ ಮಾಡೋಕ್ಕೆ ಹೋದರೆ, ಕಂಡವ್ರನ್ನ ಬೆಳೆಸೋಕೆ ಹೋದರೆ ನಿಮಗೆ ಬರುತ್ತೆ ಆಪತ್ತು, ನಿಮಗೆ ಬರುತ್ತೆ ತೊಂದರೆ, ನಿಮಗೆ ಸಾಕಷ್ಟು ಕಷ್ಟಗಳಿಗೆ ಸಿಗಾಕತ್ತೀರ. ಇಂಥ ಕಷ್ಟದಿಂದ ನೀವು ಪಾರಾಗಿ ತುಂಬ ಒಳ್ಳೆಯದಾಗುತ್ತೆ. ಕಷ್ಟದಲ್ಲಿ ನೀವು ಸಿಗಾಕತ್ತೀರ, ಸಾಕಷ್ಟು ಪ್ರಾಬ್ಲಮ್, ಕಷ್ಟಗಳು, ದುಃಖಗಳು ಇವೆಲ್ಲವೂ ಕೂಡ ಮಕರ ರಾಶಿಗೆ ಸಮಸ್ಯೆ ಮೇಲೆ ಸಮಸ್ಯೆ ಬರುತ್ತೆ. ಅದ್ಭುತವಾದಂಥ ಕಷ್ಟಗಳು ಬರ್ತವೆ, ಅದ್ಭುತವಾದ ದುಃಖಗಳು ಬರ್ತವೆ, ಅದ್ಭುತವಾದಂಥ ನರಕಗಳನ್ನು ಅನುಭವಿಸ್ತೀರ, ಅದ್ಭುತವಾದಂಥ ನೋವನ್ನು ಅನುಭವಿಸ್ತೀರ. ನಿಮ್ಮನ್ನು ನೀವು ಕಾಪಾಡ್ಕೊಂಡಿಲ್ಲ ಅಂದರೆ ಯಾರೂ ಕಾಪಾಡಲ್ಲ. ನಿಮ್ಮ ಜೊತೆ ಅಣ್ಣ, ತಮ್ಮ, ಫ್ರೆಂಡ್ಸ್ ಯಾರೆಲ್ಲ ಇದ್ದೀರೋ ಅವ್ರಿಗೆ ತುಂಬ ತುಂಬ ನೋವನ್ನು ಅನುಭವಿಸ್ತೀರ, ತುಂಬ ತುಂಬ ನೋವನ್ನು ಅನುಭವಿಸ್ತೀರ. ತುಂಬ ಒಳ್ಳೆಯದಾಗಲಿ. ನಿಮ್ಮ ಜೋಪಾನದಾಗಿರಿ. ಅತಿ ಹೆಚ್ಚು ಯಾವಾಗಲೂ ಭಗವಂತನ ನೆನೀರಿ. ಈ ವಾರ ಎಷ್ಟು ನೆನೀತಿರೋ ಅಷ್ಟು ಒಳ್ಳೆಯದು ಮಕರ ರಾಶಿಗೆ. ಮಕರ ರಾಶಿಯವ್ರಿಗೆ ಈ ವಾರ ಆದಮೇಲೆ ನನಗೆ ಹೇಳ್ತೀರ ಮುಂದಿನ ವಾರ, ಏನು ಸಾರ್ ಗುರೂಜಿ ಹೇಳಿದ್ರು ಆರ್ಯವರ್ಧನ್ ಸರ್, ಹಾಗೇ ನಮ್ಮ ಲೈಫಲ್ಲಿ ನಡೀತು ಅಂತ ಹೇಳ್ತೀರ. ಮಕರ ರಾಶಿಗೆ ಅಂಥ ಕಷ್ಟಗಳಿಂದ ನೀವು ಪಾರಾಗಬೇಕಂದ್ರೆ ನಿಮ್ಮ ತಾಕತ್ತು, ನಿಮ್ಮ ವೀಕ್ನೆಸ್ಸು, ನಿಮ್ಮ ಅದ್ಭುತವಾದ ದಿನ ನೀವು ಯಾವತ್ತೂ ಅದ್ಭುತವಾದ ಕೆಟ್ಟ ಟೈಮ್ಗಳು ಅಂತ ಹೇಳ್ತಿದ್ದಾನೆ, ಒಳ್ಳೇದು ಅಂತ ನಾನು ಹೇಳೋಕ್ಕಾಗಲ್ಲ. ಅದ್ಭುತವಾದ ಕೆಟ್ಟ ಟೈಮ್ಗಳನ್ನ ನೀವು ಬಳಸ್ಕೊಳ್ಳಿ. ಎಷ್ಟು ಬಳಸ್ಕೊತಿರೋ ಅಷ್ಟು ಒಳ್ಳೆಯದು. ನಿಮ್ಮ ಲೈಫಲ್ಲಿ ಇಂಪ್ರೂವ್ಮೆಂಟ್ ಆಗ್ತೀರಾ. ನಿಮ್ಮ ಲೈಫಲ್ಲಿ ನಿಮಗೆ ಇಂಪ್ರೂವ್ಮೆಂಟ್ಗೆ ಅದ್ಭುತವಾದ ದಿನ ಅಂತ ಹೇಳುತ್ತೆ. ಭಾಳ ವೈಬ್ರೇಷನ್, ತುಂಬ ಅದ್ಭುತವಾದ ದಿನ. ಒಳ್ಳೆಯದಾಗಲಿ, ದೇವ್ರು ನಿಮ್ಮನ್ನು ಚೆನ್ನಾಗಿಟ್ಟಿರಲಿ. ಇಂಥ ಒಂದು ಒಳ್ಳೆಯ ದಿನವನ್ನು ಮರೆಯೋಕ್ಕಾಗ್ದಿರೋ ಒಂದು ದಿನ ನಿಮ್ಮ ಲೈಫಲ್ಲಿ ಒಳ್ಳೆಯದಾಗುತ್ತೆ. ಇಂಪ್ರೂವ್ಮೆಂಟ್ ಆಗೋಕ್ಕೆ ಈ ವಾರ ಹುಷಾರಾಗಿ ಎಷ್ಟಾಗುತ್ತೋ ಅಷ್ಟು ಒಳ್ಳೆಯದಾಗಲಿ, ದೇವ್ರು ಚೆನ್ನಾಗಿಟ್ಟಿರಲಿ. ಈ ವಾರ ಮೇಷ ವೃಷಭ ಭಾಳ ಪವರ್ಫುಲ್ಲಾಗಿ, ಮೇಷ ವೃಷಭ ಮಿಥುನಾಗಿ ಹೇಗಿರುತ್ತೆ ಎಲ್ಲ ರಾಶಿಗಳು, ಕಟಕ ಸಿಂಹ ಭಾಳ ವೈಬ್ರೇಷನ್. ಈ ವಾರ ಶನಿ ಮತ್ತು ಚಂದ್ರ ಏನೆಲ್ಲ ಫಲವನ್ನು ಕೊಡ್ತಾರೆ ಕಾದು ನೋಡೋಣ. ಶನಿ ಮತ್ತು ಚಂದ್ರ ತುಂಬ ದೊಡ್ಡ ಫಲವನ್ನು ಕೊಡ್ತಾನೆ. ಶನಿ ಮತ್ತು ಚಂದ್ರದನ್ನ ಲಾಭವನ್ನು ಪಡ್ಕೊಳ್ಳೋದು ಹೇಗಿರ್ತಾರೆ ನೋಡೋಣ. ಈ ವಾರ ಯಾವೆಲ್ಲ ರಾಶಿಗೆ ನಿಮಗೆ ಗುರು ಏನು ಲಾಭ ಕೊಡ್ತಾನೆ, ಕೇತು ಏನು ಲಾಭ ಕೊಡ್ತಾನೆ, ಬುಧಗ್ರಹ ಏನು ಲಾಭ ಕೊಡ್ತಾನೆ, ಸೂರ್ಯ ಗ್ರಹ ಏನು ಲಾಭ ಕೊಡ್ತಾನೆ, ಶುಕ್ರ ಗ್ರಹನೂ ಕೂಡ ವಿಪರೀತ ರಾಜಯೋಗವನ್ನು ಕೊಡ್ತಾನೆ, ಕುಜಗ್ರಹನೂ ಕೂಡ ತುಂಬ ರಾಜಯೋಗನ ಕೊಡ್ತಾನೆ. ಈ ವಾರದಲ್ಲಿ ಒಬ್ಬೊಬ್ಬ ಒಂದೊಂದು ಗ್ರಹನೂ ಕೂಡ ಕೊಡ್ತಾರೆ. ಯಾಕಂದರೆ ಈ ವಾರದಲ್ಲಿ ಎಲ್ಲ ಗ್ರಹಗಳು ಬಲವಾಗಿದ್ದಾವೆ. ಈ ಬಲವಾದ ಗ್ರಹಗಳನ್ನ, ಬಲವಾದ ದೇವ್ರನ್ನ ಆರಾಧಿಸಿ 9 ನವರನ್ನು ಅತಿ ಹೆಚ್ಚು ಪ್ರಾರ್ಥನೆ ಮಾಡಿದಾಗ ನಿಮಗೆ ಅಷ್ಟು ಐಶ್ವರ್ಯನ ಕೊಡ್ತಾನೆ. ಬಲವಾದ ಗ್ರಹಗಳು ಯಾವಾಗಲೂ ಕೂಡ ನಂಬರ್ ಅಂದರೆ ನಾನು, ನಾನು ಅಂದರೆ ನಂಬರ್ಸ್ ಹೇಳ್ತೀನಿ ಅಂತ ಆಗುತ್ತೆ ಅಂತ ಹೇಳ್ತೀನಿ. ಅಭಿಮಾನಿ ದೇವ್ರಿಗೆ ಗೊತ್ತು ಅಂತ ಹೇಳ್ತಿರ್ತೀನಿ. 100% ಈ ವಾರದಲ್ಲಿ ವಿಗ್ರಹವನ್ನು ಅತಿ ಹೆಚ್ಚು ಪೂಜಿಸಿದಾಗ, ನಿಮ್ಮ ಮನೆಯಲ್ಲಿರುವಂಥ ವಿಗ್ರಹನ ಪೂಜಿಸಿದಾಗ ನಿಮಗೆ ಎಲ್ಲ ರೀತಿಯಲ್ಲೂ ದುಃಖಗಳನ್ನು ನಿವೃತ್ತಿ ಮಾಡ್ಕೋಬೋದು. ಇಷ್ಟು ನವಗ್ರಹಗಳು ವಿಗ್ರಹಗಳನ್ನ ಪೂಜಿಸ್ತಿರೋ ಅಷ್ಟು ನಿಮಗೆ ತುಂಬ ನಿಮ್ಮ ಲೈಫಲ್ಲಿ ತುಂಬ ಒಳ್ಳೆಯದಾಗುತ್ತೆ. ಅದ್ಭುತವಾದ ದಿನ, ಬ್ಯೂಟಿಫುಲ್ ಆದ ಡೇ, ನಿಮ್ಮ ಲೈಫಲ್ಲಿ ಮರೆಯೋಕ್ಕಾಗದಿರೋಂಥ ದಿನಗಳಾಗುತ್ತವೆ. ನಿಮ್ಮ ಲೈಫಲ್ಲಿ ಈ ವಾರದಲ್ಲಿ ಅಷ್ಟು ಐಶ್ವರ್ಯವನ್ನು ಕೂಡ ಕೊಡ್ತಾನೆ. ನಿಮ್ಮ ಲೈಫಲ್ಲಿ ಇಂಪ್ರೂವ್ಮೆಂಟ್ ಮೇಲೆ ಇಂಪ್ರೂವ್ಮೆಂಟ್ ಕಾಣ್ತೀರಾ. ತುಂಬ ದೊಡ್ಡ ಎಲ್ಲ ರಾಶಿಗಳು ಕೂಡ ಈ ವಾರ ತುಂಬ ಚೆನ್ನಾಗಿದೆ. ಈ ಚೆನ್ನಾಗಿರೋದನ್ನ ಅತಿ ಹೆಚ್ಚು ಬಳಸ್ಕೊಳ್ಳಿ, ಇಂಪ್ರೂವ್ಮೆಂಟ್ ಮೇಲೆ ಇಂಪ್ರೂವ್ಮೆಂಟ್ ಆಗ್ತೀರಾ. ನಿಮ್ಮ ಲೈಫಲ್ಲಿ ಅಷ್ಟು ಐಶ್ವರ್ಯನೂ ಕೂಡ ಈ ಗ್ರಹಗಳು ಕೊಡೋದ್ರಿಂದ ತುಂಬ ಪಾಸಿಟಿವ್ ಆಗುತ್ತೆ. ಅದ್ಭುತವಾದ ದಿನ. ಈ ಪಾಸಿಟಿವ್ಗೆ ಊಹೆ ಕೂಡ ಮಾಡೋಕ್ಕಾಗಲ್ಲ. ಏನು ಹೇಳಿ, ಅಂಥ ಒಂದು ಒಳ್ಳೆಯ ಯೋಗ, ಅಂಥ ಒಂದು ಸಕ್ಸಸ್ಸು, ಅಂಥ ಒಂದು ದಿನ ನಿಮ್ಮ ಲೈಫಲ್ಲಿದೆ. ಈ ಒಂದು ಲೈಫನ್ನ ನೀವು ಯಾವಾಗಲೂ ಕೂಡ ಈ ವಾರದಲ್ಲಿ ನೀವು ಎಷ್ಟು ವಿಗ್ರಹನ ಪೂಜೆ ಮಾಡ್ತಿರೋ, ಎಷ್ಟು ಪ್ರಾರ್ಥನೆ ಮಾಡ್ತಿರೋ ಅಷ್ಟು ಫಲಗಳು ಕೂಡ ನವಗ್ರಹಗಳು ಕೊಡ್ತವೆ. ನವಗ್ರಹಗಳನ್ನ ಅತಿ ಹೆಚ್ಚು ಆರಾಧಿಸಿದಾಗ ನೀವು ಅತಿ ಹೆಚ್ಚು ಪುಣ್ಯವನ್ನು ಬರ್ತವೆ. ಅದರಲ್ಲೂ ಕೂಡ ಮೊಸರನ್ನವನ್ನು ದಾನ ಮಾಡಿದ ಈ ವಾರ 12 ರಾಶಿಯಲ್ಲೂ ಕೂಡ ಫಲಗಳು ಸಿಗುತ್ತೆ. ಮೊಸರನ್ನ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದರಲ್ಲೂ ಕೂಡ ಬಹಳ ವಿಶೇಷವಾದ ದಿನ ಅಂದರೆ ಬುಧ ಸಪ್ರೇಟಾಗಿದ್ದಾನೆ, ಅದು ಬುದ್ಧಿವಂತರಾಗ್ತಾರೆ. ನೀವು ಯಾವಾಗಲೂ ಕೂಡ ಬುಧ ಗ್ರಹನ ಪ್ರಾರ್ಥನೆ ಮಾಡೋದು, ಉತ್ತರಾಣಿ ಕಡ್ಡಿನ ಆರಾಧನೆ ಮಾಡೋದು, ಮತ್ತು ಗ್ರೀನ್ ಅತಿ ಹೆಚ್ಚು ಈ ವಾರ ಬಳಸಿದಷ್ಟು ನಿಮ್ಮ ಪಾಸಿಟಿವ್ ಮೇಲೆ ಪಾಸಿಟಿವ್ ಬರುತ್ತೆ, ತುಂಬ ಇಂಪ್ರೂವ್ಮೆಂಟ್ ಆಗ್ತೀರಾ. ಗ್ರೀನನ್ನು ಅತಿ ಹೆಚ್ಚು ಯೂಸ್ ಮಾಡಿ. ಈ ವಾರ ಕ್ರಿಸ್ಮಸ್ ಮತ್ತು ಭಾಳ ಹಬ್ಬ, ಕ್ರಿಸ್ಮಸ್ ಹಬ್ಬ ಬಂದಿತ್ತೆ, ನ್ಯೂ ಇಯರ್ ಬಂದಿತ್ತೆ, ತುಂಬ ಅಂದರೆ ತುಂಬ ವೈಕುಂಠ ಏಕಾದಶಿ ಬಂದಿತ್ತೆ. ಸ್ವರ್ಗದ ವಾರ ಈ ವಾರ. ತುಂಬ ಜನ ನೆಗೆಟಿವ್ ಆಗಿ ಬಳಸ್ಕೋಬೇಡಿ, ಗಂಡು ಮಕ್ಕಳಿಂದ ಹೋಗಬೇಡಿ, ಹೆಣ್ಮಕ್ಳಿಂದ ಹೋಗಬೇಡಿ, ಪಬ್ಬು ಬಾರ್ಗೆ ಹೋಗಬೇಡಿ, ದೇವರಿಗೆ ಪ್ರಾರ್ಥನೆ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ಯೇಸು ಪೂಜೆ ಮಾಡಿ, ಯೇಸು ಪೂಜೆ ಮಾಡಿ, ವಿಷ್ಣು ಪೂಜೆ ವಿಷ್ಣು ಮಾಡಿ, ಒಳ್ಳೆಯದಾಗಲಿ.